ಅವರನ್ನ ಮತ್ತೊಬ್ಬ ಜ್ಞಾನಿಗಳು ಪ್ರಸನ್ನ ವೆಂಕಟದಾಸರು, ಅವರ ಪುಣ್ಯದಿನ, ಅವರನ್ನು ಕೂಡ ಎರಡು ನಿಮಿಷ ಸ್ಮರಣೆಯನ್ನ ಮಾಡೋಣ. satyatmatheertharu ವೈಶಿಷ್ಟ್ಯ, ತಮ್ಮ ಪೂರ್ವಾಶ್ರಮದ ಏನೇನು ಸಂಪತ್ತು ಇತ್ತೋ ಎಲ್ಲವನ್ನ ರಾಮದೇವರಿಗೆ ಅರ್ಪಣೆಯನ್ನು ಮಾಡಿದಂತಹ ವಿರಕ್ತ ಪುರುಷರು ಮಹಾನುಭಾವರು. ಬಹುಶಃ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತದೆ, ಅತಿ ಹತ್ತಿರದವರು, ನಾವು ಮನಸ ಹತ್ತಿರದವರು, ಊರಿನಿಂದ ಹತ್ತಿರದವರು, ಎಲ್ಲ ರೀತಿಯಿಂದ ನೀವು ಹತ್ತಿರದವರು. ಅವರು ಪೂಜಾ ಕಾಲದಲ್ಲಿ ಎಡಗೈಯನ್ನ ಬಳಸ್ತಾನೆ ಇರಲಿಲ್ಲ ಅಂತ. ಅವರು ಪೂಜೆ ಮಾಡುವಾಗ ಕೇವಲ ಕೇವಲ ಬಲಗೈಯಿಂದಲೇನೆ ಎಲ್ಲ ಪೂಜೆ ಆಗ್ತದೆ. ನಮಗೆ ಅತಿ ಅನಿವಾರ್ಯ ಅನ್ನುವುದಕ್ಕಾಗಿ ಅದರ ಕಲ್ಪನೆಯು ಕೂಡ ನಮಗಿಲ್ಲದೆ ಪೂಜಾದಿಗಳನ್ನು ಮಾಡ್ತಿರ್ತೀವಿ. ತುಂಬ ಎಡ ಬಲ ಎಲ್ಲನೂ ಬಳಸ್ತೇವೆ. ಅವರು ಶತಪ್ರಯತ್ನ ಮಾಡಿ ಬಲಗೈಯಿಂದಲೇ ಎಲ್ಲ ರೀತಿಯ ಕೆಲಸಗಳನ್ನು ಪೂಜಾ ಕಾಲದಲ್ಲಿ ಮಾಡಬೇಕು ಅಂತ ಅಷ್ಟು ಶುದ್ಧಿಯನ್ನ ಕಾಪಾಡಿಕೊಂಡು ಬಂದವರು. ಬಹುಶಃ ಅವರಿಗೆ ಬಹಳಷ್ಟು ವಯಸ್ಸಾದ ಮೇಲೆ ಆಶ್ರಮ ಆದದ್ದು. ಅಂತಹ ಮಹನೀಯರು ಆತ್ಕೂರಿನಲ್ಲಿನೇ ಬಹುಶಃ ದಿವಸಗಳು ತಾವು ಇದ್ದದ್ದು. ಪ್ರತಿನಿತ್ಯ ಕೃಷ್ಣ ನೀರನ್ನ ತಂದು ದೇವರ ಅಭಿಷೇಕ, ದೇವರ ಅಭಿಷೇಕ ಅಂದ್ರೆ ಸಾಲಿಗ್ರಾಮಕ್ಕಲ್ಲ, ಸಂಸ್ಥಾನದ ಪ್ರತಿಯೊಂದು ಪ್ರತಿಮೆಗೆ ಪ್ರತಿನಿತ್ಯ ಅಭಿಷೇಕ ಅಂತ. ನಾವು ಮಠ ಗುಡಿಗಳ ಮಠಗಳಲ್ಲಿ ಎಲ್ಲ ಸಂಸ್ಥಾನಗಳಲ್ಲಿನೂ ನೋಡುವುದು ಅದು ರಾಮನವಮಿನೋ ಅಥವಾ ಮತ್ತೊಂದು ಗ್ರಹಣಾದಿಗಳು ಅಥವಾ ಸಹಸ್ರ ಶಂಖಾಭಿಷೇಕ, ಇಂಥ ದಿವಸಗಳಲ್ಲಿ ವಿಶೇಷವಾಗಿ ಎಲ್ಲ ದೇವರನ್ನ ತೆಗೆದು ಅಭಿಷೇಕ ಮಾಡಿ ಎಲ್ಲ ಮಾಡ್ತಾರೆ, ಅದನ್ನು ನೋಡ್ತೀವಿ. ಇವರದ ಹಾಗಿಲ್ಲ, ಪ್ರತಿನಿತ್ಯ ಆಶ್ರಮ ತಗೊಂಡ ದಿವಸದಿಂದ ತಾವು ಇರುವವರೆಗೂ ಆತ್ಕೂರಿನಲ್ಲಿ ಪ್ರತಿನಿತ್ಯ ನೀರು, ಕೃಷ್ಣ ನೀರು ತಂದು ಅಭಿಷೇಕವನ್ನು ಮಾಡ್ತಿದ್ರು. ಏನು ಸಾಧನೆ ಇದು! ಐವತ್ತು ವರ್ಷ ಇದ್ದ ಯತಿಗಳು ಏನು ಅಭಿಷೇಕವನ್ನ ಮಾಡಿ ದೇವರಿಗೆ ಮಾಡಿರಬಹುದೋ ಅದನ್ನ ಈ ಪೂರ್ಣ ವಯಸ್ಸಾದ ಮೇಲೆ ಪೀಠಕ್ಕೆ ಬಂದರೂ ಕೂಡ ತಾವು ಆ ಉಳಿದ ಅವಧಿಯಲ್ಲಿನ ಎಲ್ಲ ರೀತಿಯಿಂದಲೂ ದೇವರನ್ನ ಅರ್ಚನೆ ಮಾಡಿ ಪೂಜಿಸಿದಂತಹ ಮಹಾನುಭಾವರು satyatmatheertharu.
ಅಂತಹ ದೀಕ್ಷೆ. ಅವರು ತಾವು ಪಾಠ ಪ್ರವಚನ ಮಾಡುವುದಲ್ಲದೆ ತಮ್ಮ ಶಿಷ್ಯರಿಗೆ ಹೇಳ್ತಿದ್ರಂತೆ, ನೀವು ಋಗ್ಭಾಷ್ಯದ ಟೀಕೆಯ ಅನುವಾದವನ್ನು ಮಾಡಬೇಕು ಅಂತ. ಋಗ್ಭಾಷ್ಯ ಅತಿ ಕಠಿಣ ಆದಂಥ ಗ್ರಂಥ, ಟೀಕೆಯು ಅತಿ ಕಠಿಣವಾದದ್ದು, ವೈದಿಕ ಸಾಹಿತ್ಯವೇ ಬೇರೆ, ವ್ಯಾಕರಣ ಭೂಯಿಷ್ಠವಾದ ಭಾಗ. ಅವರ ಶಿಷ್ಯರು ಪಾಠ ಪ್ರವಚನವನ್ನು ಮಾಡಬೇಕು, ಇವರು ಪೂಜಾ ಕಾಲದಲ್ಲಿ. ಋಗ್ಭಾಷ್ಯದ ಮೇಲೆ ಅಷ್ಟೊಂದು ಅಭಿಮಾನ ಸತ್ಯೇಷ್ಟ ತೀರ್ಥರಿಗೆ. ಸತ್ಯ ಧರ್ಮತೀರ್ಥರ ಕಾಲದಲ್ಲಿ ಕೇಳ್ತೇವೆ, ಸತ್ಯವೀರ ತೀರ್ಥರಲ್ಲಿನೂ ಕೂಡ ಕೇಳ್ತೇವೆ. ಋಗ್ಭಾಷ್ಯದ ಬಗ್ಗೆ ವಿಶೇಷವಾದಂತಹ ಸ್ಥಾನವನ್ನು ಕೊಡ್ತಾ ಇದ್ರು. ಈಗಿನ ಸ್ವಾಮಿಗಳು ಕೂಡ ಬೇರೆ ಪಾಠವನ್ನ ಬೇರೆ ಕಾಲದಲ್ಲಿ ಹೇಳಿದರೂ ಋಗ್ಭಾಷ್ಯದ ಪಾಠವನ್ನ ಎಷ್ಟೋ ದಿವಸ ಮಡಿಯಲ್ಲಿನೇ ಪಾಠ ಹೇಳ್ತಿದ್ರು. ದೇವರ ಪೂಜಾ ಮಡಿಯಲ್ಲಿ ಶಿಷ್ಯರಿಗೆ ಋಗ್ಭಾಷ್ಯ ಪಾಠವನ್ನು ಹೇಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅದರ ಶುದ್ಧಿಯನ್ನು ಕಾಪಾಡುವಂತಹ ಪದ್ಧತಿ ಪ್ರಾಚೀನ ಕಾಲದಲ್ಲಿ. ಇಂತಹ ಮಹನೀಯರ ಮಹಾನುಭಾವರ ಪುಣ್ಯದಿನ, ಅವರನ್ನು ಸ್ಮರಣೆಯನ್ನು ಮಾಡುತ್ತಾ ಅದರಂತೆ ನಮ್ಮ.